ನೇತಾಜಿ ಸುಭಾಷ್ ಚಂದ್ರ ಬೋಸ್ N G O ವತಿಯಿಂದ ಸಂವಿಧಾನ ಪೀಠಿಕೆ ಕಡ್ಡಾಯವಾಗಿ ಹಾಕಬೇಕು, ಸಂಗೊಳ್ಳಿ ಸೋಮಣ್ಣ ಹೇಳಿಕೆ ನೀಡಿದ್ದಾರೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸರ್ಕಾರ ಕಡ್ಡಾಯವಾಗಿ ಸಂವಿಧಾನ ಪೀಠಿಕೆಯನ್ನ ಎಲ್ಲ ಬ್ಯಾಂಕ್, ಸೊಸೈಟಿ, ಹಾಲಿನ ಡೈರಿನಲ್ಲಿ ಕಡ್ಡಾಯವಾಗಿ ಹಾಕಬೇಕು ಎಂದು ಜಾರಿ ಮಾಡಿದೆ. ಅದು ರಾಜ್ಯಾದ್ಯಂತ ನಮ್ಮ ಸುಭಾಷ್ ಚಂದ್ರ ಬೋಸ್ N G O ನೀಡಿದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ news bureau Ashok Hugar, Prajapower T V, Gadag.
ಅದರ ಸಮೇತ ಬಂದ್ರೆ ಸರ್, ಅಂದ್ರೆ ಸೈಡ್ ಇಡೋಣ ಸರ್.
ಇಲ್ಲ, ಈಗ ನೀವು ಏನು ಹೇಳ್ಕೊಂತ ಚಲೋ ಮಾಡಿ.
ಎಲ್ಲರಿಗೂ ನಮಸ್ಕಾರಗಳು. ಪತ್ರಿಕಾ ಭವನದಲ್ಲಿ ತಾವೆಲ್ಲ ಪತ್ರಕರ್ತರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಂಗೊಳ್ಳಿ ಸೋಮಣ್ಣ ಅಂತೇಳಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ N G ಒದಿಂದ ಬಂದಿದ್ದೀನಿ. ಈಗ ಎಲ್ಲ ತರಹದ ಬ್ಯಾಂಕ್ಗಳಿಗೆ, ಸಹಕಾರ ಸಂಘಗಳ ಇಲಾಖೆಯಿಂದ ಎಲ್ಲ ತರಹದ ಬ್ಯಾಂಕ್ಗಳಿಗೆ, ಕೋಆಪರೇಟಿವ್ಗಳು, ಸಹಕಾರಿ ಸಂಘಗಳು, ಪತ್ತಿನ ಸಹಕಾರ ಸಂಘಗಳಿಗೆ ಹಾಗೂ ಹಾಲು ಉತ್ಪಾದಕರ ಸಂಘಗಳಿಗೆ ಈ ಭಾರತದ ಸಂವಿಧಾನ ಪೀಠಿಕೆಯನ್ನು ಹಾಕಬೇಕು ಎಂದು ಆದೇಶ ಮಾಡಿದ್ದಾರೆ. ಆದ ಕಾರಣ ಇವತ್ತು ಪ್ರೆಸ್ ಮೀಟ್ ಮಾಡಿ ನಾಳೆಯಿಂದ ನಾವು ಇವತ್ತಿನಿಂದ ವರ್ಕನ್ನು ಶುರು ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದೀವಿ ಸರ್. ಅಷ್ಟೇ. ಇದರದ್ದು ಫೀಸ್ ಬಂದು ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಫೀಸ್ ಇದೆ.
Sir, pension.
ಆದ ಕಾರಣ ಈಗ ಇಪ್ಪತ್ತೊಂದು ಇಪ್ಪತ್ನಾಲ್ಕು ಜಿಲ್ಲೆಯಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೊಂದು ಆರು ಜಿಲ್ಲೆ ಮಾತ್ರ ಬ್ಯಾಲೆನ್ಸ್ ಉಳಿದಿದೆ. ಫೆಬ್ರವರಿ ತಿಂಗಳಲ್ಲಿ ಧಾರವಾಡದಲ್ಲಿ ಶುರು ಮಾಡಿದ್ದೀವಿ. ಚಿಕ್ಕಮಗಳೂರು, ನಿನ್ನೆಯಿಂದ ಮೈಸೂರಲ್ಲಿ ಸ್ಟಾರ್ಟ್ ಆಗಿದೆ. ಇನ್ನು ಇವತ್ತಿಂದ ನಿಮ್ಮ ಗದಗದಲ್ಲಿ ಎಲ್ಲ ಥರದ ಬ್ಯಾಂಕ್ಗಳಿಗೆ, ಹಾಲಿನ ಡೈರಿಗಳಿಗೆ ಮತ್ತು ಪತ್ತಿನ ಸಹಕಾರಿ ಸಂಘಗಳು, ಶಿಕ್ಷಕರ ಸಹಕಾರಿ ಸಂಘಗಳು, ಫೈನಾನ್ಸ್ಗಳಿಗೆ ಈ ಭಾರತ ಸಂವಿಧಾನ ಪೀಠಿಕೆ ಹಾಕಬೇಕಂತೇಳಿ ಗೌರ್ಮೆಂಟ್ ಆರ್ಡರ್ ಮಾಡಿದೆ. ಅದು ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ N G ಒಗೆ ಆಗಿದೆ, ಇಡೀ ರಾಜ್ಯಾದ್ಯಂತ ಆಗಿದೆ.
ಓಕೆ ಸರ್, ಮತ್ತೇನಿಲ್ಲ.
ಅಷ್ಟೇ, ಇಷ್ಟೇ ಸರ್. ಆರ್ಡರ್
ಈ ವಿಷಯ ನೀವು ಹೇಳಿದ್ದು ಅರ್ಥ ಆಗಲಿಲ್ಲ.
ರಾಜ್ಯಾದ್ಯಂತ ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ N G O ಇದೆ. ಈಗ ಗದಗ ಜಿಲ್ಲಾ ಕೋಆರ್ಡಿನೇಟರ್ ಆಗಿ ನಮ್ಮ ಕಲ್ಲೇಶ್ ಅವರು ಮತ್ತೆ ಶಿವಕುಮಾರ್ ಅಂತೇಳಿ ಆ, ಇವರೇ ಇಲ್ಲಿಗೆಲ್ಲ ಬೋರ್ಡ್ಗಳನ್ನ ಇವರಿಗೆ ಹಾಕ್ಲಿಕ್ಕೆ ಆದೇಶ ಮಾಡಿದ್ದಾರೆ.